ನನ್ನ ಹೊಲದಾಗ ನೀರ್ ಐತಿ ಬಾ, ನನ್ನ ಬಾಯಾಗ ನೀರ್ ಐತಿ ಬಾ, ನನ್ನ ಹೊಳೆಸಾಲ ಐತಿ ಬಾ ಅಂದೆಲ್ಲ ನೀವು ಹಚ್ಚಿ ನೀರು ಬಿಟ್ರಿ ನಿಮ್ಮ ಕಡ್ಲಿ ಕ್ಲಿಯರ್. ಅಟ್ಟ ಮನಿಗೆ ಒಂದ್ ಎರಡು ಕಾಳು ಇಟ್ಕೊಂಡು ಅಮಾಸಿಗೆ ಅಮಾಸಿಗೆ ಹಾಕೋತ ಹೋಳಿಗೆ ಮಾಡ್ಕೋತ ತಿನ್ಕೋತ ಇರೋದ್ರಿ. ಕಡ್ಲಿ 1 ಎಕರೆಕ 20ರಿಂದ 25 ಕಿಲೋ ಹತ್ತವ್ರಿ. ಕಮ್ಸೆ ಕಮ್ಮ 3 ನೀರಿನ್ಯಾಗ ಮುಗಿಬೇಕ್ರಿ. ಯಾವಾಗ ಯಾವಾಗ ರೀ? ಬಿತ್ತನೆ ಟೈಮ, ಹೂ ಬಿಡು ಹಂತ, ಕಾಯಿ ಕಟ್ಟು ಹಂತ. ಇದಕ್ಕೆ ಎಷ್ಟು ನೀರು ನೀವು ಜಗ್ಗಿ ಹಿಡ್ಕೋದು ಬರ್ತಾ ಇರಲ್ಲ, ಅಷ್ಟು ಶಟದ ಬಂದ ನಿಮಗೆ ಇಳುವರಿ ಕೊಡ್ತದ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ರೀ ಕಡ್ಲಿ ಬಿತ್ತನೆ ಹಿಡ್ಕೊಂಡ ಅಪ್ ಟು ಲಾಸ್ಟ್ ಕಾಳು ಕಟ್ಟು ಹಂತ ತಕ ನಿಮಗೆಲ್ಲ ಹೇಳ್ಕೊಡ್ತೇನೆ ರೀ. ಹೆಂಗ ಬೀಜೋಪಚಾರ ಮಾಡಬೇಕು, ಹೆಂಗ ಔಷಧಿ ಬಡ್ಕೋಬೇಕು, ಏನೇನು ಅದಕ್ಕೆ ಮಾಡಬೇಕು ಅನ್ನೋದ ಈ ವಿಡಿಯೋದಾಗ ಫಸ್ಟ್ ಆಗಿ ಹೇಳ್ಕೊಡ್ತೇನೆ ರೀ. ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರಂದ್ರೆ ನನ್ನ ಚಾನಲ್ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ, ಎಲ್ಲ ಅನುಭವಪುಲ್ ವಿಡಿಯೋ ತರ್ತೇನೆ ರೀ. ಎಲ್ಲ ವಿಡಿಯೋನು ಈ Wali Village Life Kannada ಹೊಲದಾಗ ಸಿಗ್ತಾವ್ರಿ. ಯಾಕ್ರಿ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ಕಡ್ಲಿ ಬಿತ್ತನೆ ಮಾಡ್ಬೇಕಾದ್ರೆ ರೀ ನಮ್ಮ ಹೊಲ ಉಳಿಮೆ ಕರೆಕ್ಟ್ ಆಗಿರ್ಬೇಕ್ರಿ. ಆದ್ರೆ ಹೆಂಗಿರ್ಬೇಕು ನೋಡ್ರಿ, ಕಡ್ಲಿಗೆ ಏನು ಭಾಳ ಏನು ಬೇಕಾಗಿಲ್ಲ. ಇದ ಹವದ ಮೇಲ ತಂಡಿ ಮೇಲ ಒಂದ್ ನೀರ ಎರಡು ನೀರ ಆದ್ರೆ ಇದ್ರ ಮೇಲೆ ಬರುವಂತ ಕಡ್ಲಿ ಬೆಳೆ ರೀ. ಈ ಬೆಳಿಗ್ಗೆ ನಮ್ಮ ಹೊಲ ಯಾವಾಗಲೂ ತಾಕತ್ತಾಗಿರ್ಬೇಕ್ರಿ. ತಾಕತ್ತಾಗಿರ್ಬೇಕಂದ್ರೆ ಹೆಂಗ, ತಾಕತ್ತಿಲ್ಲ ಅಂದ್ರೆ DAP ಹಾಕೊಂಡಿರ್ಬೇಕು, ಸ್ವಲ್ಪ ಪೊಟ್ಯಾಶ್ ಹಾಕಿರ್ಬೇಕ್ರಿ. ಇಲ್ಲಂದ್ರೆ ನಮ್ಮ ಹೊಲ ಕುಳೆ ಕಬ್ಬ ರೂಟ್ರ್ ಹೊಡೆದ ಫಸ್ಟ್ ಕ್ಲಾಸ ಉಳುಮೆ ಮಾಡ್ಕೊಂಡಿರ್ಬೇಕ್ರಿ. ಇದು ಇಲ್ಲಂದ್ರೆ ಫಸ್ಟ್ ಕ್ಲಾಸ ತಾಕತ್ತಾದ ನೆಲ ಇರ್ಬೇಕ್ರಿ. ನಾವು ಇದಕ್ಕೆ DAP ಹಾಕಬೇಕು, ಅದನ್ನ ಹಾಕ್ಬೇಕಂತ ಏನಿಲ್ಲ. ನಮ್ಮ ನೆಲ ತಾಕತ್ತಾಗಿದ್ರೆ ಸಾಕ್ರಿ, ನಮ್ಮ ಕಡ್ಲಿ ಎದ್ದು ಬಂದ ಫಸ್ಟ್ ಕ್ಲಾಸ್ ಇಳುವರಿ ಕೊಡ್ತದ್ರಿ. ರೈತ ಬಂದವ್ರಿ, ನಾವು ಕಾಳು ಬಿತ್ತನೆ ಮಾಡುವಾಗ ಬೀಜೋಪಚಾರ ಭಾಳ ಜನ ಮಾಡುದಿಲ್ರಿ. 100% ಬೀಜೋಪಚಾರ ಮಾಡ್ಕೋಬೇಕ್ರಿ. ನಾವು ಅನ್ನಿಗೇರಿನ ಹಾಕ್ಲಿ, ಇಂದೆಲ್ಲ ಜವಾರಿ ಕಡ್ಲಿನ ಹಾಕ್ಲಿ, ಯಾವ್ದ ಹಾಕ್ಲಿ, ಬೀಜೋಪಚಾರ ಮಾಡ್ರನ ಒಳ್ಳೇದ್ರಿ. ಬೀಜೋಪಚಾರ ಮಾಡ್ಲಿಲ್ಲ ಅಂದ್ರ ಮುಂದೆ ಬರುವಂತ ರೋಗಗಳಿಗೆ ನಾವು ತಡ್ಕೊಳಕ್ ಆಗುದಿಲ್ರಿ, ಭಾಳ ರೋಗ ಬರ್ತಾವ್ರಿ. ಅದಕ್ಕಾಗಿ ಬೀಜೋಪಚಾರ ಏನ್ ಮಾಡ್ಬೇಕ್ರಿ? ಕಾರ್ಬನ್ ಡೈಜಿಮ್ 12%, ಮ್ಯಾಂಕೋಜಾಬ್ 63% ಬರ್ತತ್ರಿ. ಇದು ಯಾವ ಕಂಪನಿದ ಇಲ್ರಿ, ನಿಮ್ಗೆ ಯಾವ್ದು ಚಾಯ್ಸಬಲ್ ಕಂಪನಿ ಐತ್ರಲ್ಲ ಅದನ್ನ ತೊಗೊಂಬರ್ರಿ. ನೀವು ಪಕ್ಕಾ ಬೀಜೋಪಚಾರ ಮಾಡಬೇಕ್ರಿ. ಬೀಜೋಪಚಾರ ಮಾಡ್ಲಿಲ್ಲ ಮುಂದೆ ನಮ್ಮ ಬೆಳೆ ಪಕ್ಕಾ ಕುಂಠಿತ ಆಗ್ತೈತ್ರಿ. ಆಯ್ತ್ರಿ ರೈತ ಬಾಂಧವ್ರೆ, ಬಿತ್ತನೆ ಆದ ಬಳಕ ಫಸ್ಟ್ ಕ್ಲಾಸ್ ಒಂದ್ ನೀರು ಬಿಟ್ಟುಕೊಂಡ ಆಮ್ಯಾಲ 21 ದಿವಸದಿಂದ 25 ದಿವಸ ಒಳಗ್ರಿ 19 19 19 ಒಂದು ಲಾಗುಡ್ರಿ, ಒಂದು ಮೈಕ್ರೋ ನ್ಯೂಟ್ರಾನ, ಒಂದು ಟಾನಿಕ, ಇವು ಮೂರು ಕೂಡಿ ಕೊಡ್ಬೋದ್ರಿ. 19 19 1 kg ರೀ 10 ಪಂಪಿಗೆ ಆಗುವಂಗೆ ಮಾಡ್ಬೇಕ್ರಿ. ಮತ್ತು ಮೈಕ್ರೋ ನ್ಯೂಟ್ರಾನ 25 ml ಒಂದು ಕ್ಯಾನ್ ರೀ.
ಮತ್ತು ಟಾನಿಕ್ ರೀ ಬಯಾಜಿಮ್ಮ 30 ml ಒಂದು ಕ್ಯಾನ್. ಇದು ಒಂದು ಮೂರು ಕೂಡಿಸ್ರಿ ಕರೆಕ್ಟಾಗಿ ನಾವು 25 ದಿವಸದೊಳಗೆ ಹೊಡ್ಕೊಂಡಿರ್ಬೇಕ್ರಿ. ಆದ್ರೆ ನಾವು ಇದನ್ನ ಮರಿಬಾರ್ದ್ರಿ, ಕೀಡಿ ಔಷಧ ಯಾವಾಗಲೂ ಹೊಡ್ಕೋತಿರ್ಬೇಕ್ರಿ. ಮೇನ್ ಕಾಡೋದು ನಮಗೆ ಕೀಡ್ರಿ. ಕೀಡಿ ಔಷಧ ಕೊಟ್ಟ ಕಮ್ಸೆ ಕಮ್ 5-6 ದಿವಸ ಡಿಫ್ರೆಂಟ್ದಾಗ ಹೊಳ್ಳಿ ಕೀಡಿ ಔಷಧ ನಾವು ಕೊಡ್ಬೋದ್ರಿ. ಕೀಡಿ ಔಷಧ ಇದ್ರ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಐತ್ರಿ. ಬಿತ್ತನೆ ಹೆಂಗ ಮಾಡ್ಕೋಬೇಕು ಅನ್ನೋದು ಕೇಳ್ರಿ. 20ರಿಂದ 25 ದಿವಸ ಒಳಗೆ ನಾವು ಏನು ಮಾಡಬೇಕು ಅದನ್ನು ಕೇಳ್ರಿ. ಇನ್ನು 25ರಿಂದ 35 ದಿವಸ ಒಳಗೆ ನಾವು ಏನು ಮಾಡಬೇಕು, ಬಂದಂತ ಕುಡಿ ತೆಗಿಬೇಕ್ರಿ. ಕಡ್ಲಿ ಬೆಳೆದ ಬಂದ ಬಳಕ 35 ದಿವಸ ಒಳಗ ಪಕ್ಕಾ ಹತ್ರ ಕುಡಿ ಚೂಟಬೇಕ್ರಿ. ಕುಡಿ ಚೂಟಿತಂದ್ರ ನಂಬದ ಪಡ್ಲು ಒಡೆದು ಬರ್ತತ್ರಿ. ಫಸ್ಟ್ ಕ್ಲಾಸ್ ಪಡ್ಲು ಹೊಡಿತೈತಿ. ಈ ಸಾಲಿಂದ ಈ ಸಾಲಿ ಕೂಡ್ತೈತಿ, ಚೆನ್ನಾಗಿ ಎದ್ದು ಬರ್ತೈತ್ರಿ. ನಾವು ಕುಡಿ ತೆಗಿಲಿಲ್ಲ ಅಂದ್ರೆ ಅದ ಅಡಗಲಾಗಿ ಬೆಳೆದಿಲ್ಲ, ಪೂರ ಉದ್ದಾಗಿ ಬೆಳಿತೈತ್ರಿ, ಸರಿಯಾಗಿ ಕಾಯಿ ಹಾಕೋದಿಲ್ರಿ. ಕುಡಿ ಚೂಟುದ್ರಿಂದ ಇನ್ನೊಂದು ಲಾಭ ಐತ್ರಿ, ನಮ್ಮದ 120 ಕಿಲೋವ, 100 ರೂಪಾಯಿ ಕಿಲೋವ, 50 ರೂಪಾಯಿ ಕಿಲೋವ ಪಲ್ಯ ಮಾರಾಕತೈತ್ರಿ. ನಾವು 4 ಮಂದಿನ ಹಚ್ಚಿ ಎಲ್ಲ ಚಂದಂಗೆ ಕುಡಿ ಚೂಟಿ ನಾವು ಮಾರ್ಕೋಬಹುದ್ರಿ. ಕುಡಿ ಜರ ಚೂಟ್ಲಿಲ್ಲ ಅಂದ್ರೆ ನಮಗೆ ಇಳುವರಿ ಬರೋದಿಲ್ರಿ. ಅದಕ್ಕಾಗಿ ಅದನ್ನ ಕುಡಿ ಚೂಟ್ಕೋತಿರ್ಬೇಕ್ರಿ. ಈ ರೀತಿ ನೀವು ಚೂಟ್ಕೊಂಡ್ರೆ ಅಂದ್ರೆ ಫಸ್ಟ್ ಕ್ಲಾಸ್ ಪಟ್ಲು ಹೊಡಿತೈತಿ, ಬರುವಂತ ಇಳುವರಿ 100% ಸಿಗಾಕ್ಬೇಕ್ರಿ. ಅದಕ್ಕೆ ಕುಡಿ ಚೂಟದ ಒಟ್ಟ ಬಿಡುವಂಗಿಲ್ರಿ. ಯಾರ ನಡು ಬಂದು ಹರ್ಕೊಂಡು ಹೋಗ್ತಾರೋ ಹರ್ಕೊಂಡು ಹೋಗಲ್ರಿ. ಇಲ್ಲಪ್ಪ ನಾವು ನಾಲ್ಕಾಳು ಹಚ್ಚಿ ಹರಿತೇವೆ ಅಂದ್ರೆ ನಾಲ್ಕಾಳು ಹಚ್ಚ್ರಿ, ಹೊಲ ತುಂಬ ಎಲ್ಲ ಕುಡಿ ಎಲ್ಲ ಚೂಟ್ರಿ, ಫಸ್ಟ್ ಕ್ಲಾಸ ಎದ್ದು ಬರ್ತೈತ್ರಿ. ಆಯ್ತ್ರಿ ರೈತ ಬಾಂಧವ್ರೆ, ಹೂ ಬಿಡು ಹಂತಿನ್ಯಾಗ ನಾವು ಏನು ಔಷಧ ಮಾಡಬೇಕು? ಇಸಾಬಿನ 30 ml per pump ಹಾಕಿ ಫಸ್ಟ್ ಕ್ಲಾಸ್ ನಾವ ಸ್ಪ್ರೇ ಮಾಡ್ಕೋಬೇಕ್ರಿ. ಇಸಾಬಿನ ಯಾಕೆ ಹೊಡಿಬೇಕಂದ್ರ ಗಿಡ ಚಂದಂಗೆ ಬೆಳಿತೈತಿ, ಹೂವ ಉದುರುದಿಲ್ಲ, ಮತ್ತು ಚಂದಂಗೆ ಕಾಯಿ ಕೊಡ್ತೈತ್ರಿ. ಅದಕ್ಕೆ ಇಸಾಬಿನ ಹೊಡಿಬೇಕ್ರಿ. ಇಸಾಬಿನ ಜೋಡಿ ಮತ್ತೆ ಇನ್ನ ನಿಮಗೆ ಎಲ್ಲೇ ಕೀಡಿ ಕಾಣ್ತಿದ್ದು ಅಂದ್ರೆ ಕೀಡಿ ಔಷಧ ನೀವು ಯಾವತ್ತು ಒಂಬರಿ ಎಲ್ಲಾ ಕೀಡಿ ಔಷಧ ಒಂದರೆ ಕೀಡಿ ಔಷಧ ಯಾವಾಗಲೂ ಹೊಡ್ಕೋತಿರ್ಬೇಕ್ರಿ. ಆದ್ರೆ ರೈತ ಬಂದವ್ರೆ, ಇನ್ನ ಕಾಳು ಕಟ್ಟು ಹಂತನ್ಯಾಗ 52-34 ಒಂದು ಗೊಬ್ಬರ ತರಬೇಕ್ರಿ. ಇದು ಒಂದು ಪಂಪಿಗೆ 100 ಗ್ರಾಮ್ ಹಾಕಿ ನಿಮ್ಮದು ಎಷ್ಟು ಆಗ್ತದಲ್ಲ ಆ ಲೆಕ್ಕಲೆ ಫಸ್ಟ್ ಕ್ಲಾಸ ನೀವು ಸ್ಪ್ರೇ ಮಾಡಿರ್ಬೇಕ್ರಿ. ಅದ್ರ ಜೋಡಿ ಕೀಡಿ ಔಷಧಿ ಹೊಡೆದಿರ್ಬೇಕ್ರಿ. ಕೀಡಿ ಔಷಧಿ ಹೊಡಿದು ಭಾಳ ಇಂಪಾರ್ಟೆಂಟ್ ಐತ್ರಿ. ಇದ್ರಾಗ ನಾವು ಯಾವ್ದಾರು ಒಂದು ಬಿಟ್ರು ನಡಿತೈತ್ರಿ, ಆದ್ರ ಹಂತ ಹಂತಿನ್ಯಾಗ ಕೀಡಿ ಔಷಧಿ ಫಸ್ಟ್ ಕ್ಲಾಸ್ ಹೊಡ್ಕೋಬೇಕ್ರಿ. ನಾವ ಇದಕ್ಕ ಪ್ರಾಬ್ಲಮ್ ಆಗ್ಬಿಡ್ಬಾರ್ದ್ರಿ. ಈಗ ಕಾಳು ಕಟ್ಟೋ ಹತ್ತಿನಾಗ ಇದನ್ನ ಮಾಡ್ಕೊಂಡ್ರಿ ಅಂದ್ರ ನಂಬದ ಫಸ್ಟ್ ಕ್ಲಾಸ ಇಳುವರಿ ಕೊಡ್ತತ್ರಿ. ನೀವೆಲ್ಲ ಬಿತ್ತನೆ ಹಿಡ್ಕೊಂಡ ಕಾಳು ಕಟ್ಟು ಹಂತವರೆಗೆ ನೀವೆಲ್ಲ ಕೇಳ್ರಿ. ಇತ್ರಾಗ ಒಂದು ಮಹಾಮಾರಿ ಕಾಡ್ತತ್ರಿ. ಆ ಕಾಡಾಟ ಯಾರಿಂದೂ ತಪ್ಸಕ್ ಆಗುದಿಲ್ಲ. ಯಾಕೆ ಹೇಳು, ಜರ ನಾವು ನೀರೆಲ್ಲರ ಹೆಚ್ಚು ಮಾಡಿದೆವು, ಅಂದ್ರೆ ನೆಟಿ ರೋಗತ ಬರ್ತತ್ರಿ. ಅದಕ್ಕೆ ನಾವು ಸಿಡಿ ರೋಗ ಅಂತೇವು, ಬೆಂಕಿ ರೋಗ ಅಂತೇವು, ಗಿಡ ಒಣಗೈತಿ ಅಂತೇವು. ಇದು ಈ ನಮನಿ ಕಾಡ್ತತ್ರಿ. ಒಂದ ಎಡ ಬಂದಾಗ ಎಲ್ಲಾರ ನಾವು ಕಂಟ್ರೋಲ್ ಮಾಡ್ಕೊಂಡ್ವು ಓಕೆ, ಕಂಟ್ರೋಲ್ ಮಾಡ್ಕೊಲಿಲ್ಲ ಅಂದ್ರೆ ಹೊಲಕ್ಕೆ ಹೊಲ ನೆಟಿ ರೋಗ ಹತ್ತಿ ನಮಗೆ ಯಾವುದು ಇಳುವರಿ ಬರೋದಿಲ್ರಿ. ಕಾರ್ಬನ್ ಡೈಸಿಮ್ 12%, ಮ್ಯಾಂಕೋಜಾಬ್ 63% ಅಂತ ಒಂದು ಸಾಪ್ ಪಾಕೆಟ್ ಬರ್ತೈತ್ರಿ. ಇದನ್ನ ನೀವು 30 ಗ್ರಾಮ್ 15 ಲೀಟರ್ ಟ್ಯಾಂಕಿಗೆ ಹಾಕಿ ನೀವು ಫಸ್ಟ್ ಕ್ಲಾಸ್ ಸಿಂಪಡಣೆ ಮಾಡ್ಬೇಕ್ರಿ. ನೀವು ಎಷ್ಟು ಎಕರೆ ಹಾಕಿದಿರಲ್ಲ ಆ ಥರ ತಕ್ಕಂಗ ನೀವು ಇದನ್ನ ಸಿಂಪಡಣೆ ಮಾಡ್ಕೋರಿ. ಇದನ್ನ ಮಾಡ್ರೆ ನೆಟಿ ರೋಗ ನಿವಾರಣೆ ಮಾಡಬಹುದ್ರಿ. ಇದು ಸಿಗ್ಲಿಲ್ಲ ಅಂದ್ರೆ ರೆಡಮೆಲ್ ಅಂತ ಸಿಗ್ತತ್ರಿ, ಪಾಕೆಟ್ದಾಗ ಬರ್ತೈತ್ರಿ. ಅದನ್ನ ಹರಿದ್ರ ಬರೀ ನೀರ್ನ್ಯಾಗೆಲ್ಲ ಕೂಡ್ತೈತಿ, ಪಾಕೆಟ್ ಸಹಿತ ಕರಿಗೆ ಹೋಗ್ತೈತ್ರಿ. ಒಂದು ಪಾಕೆಟ್ ಎರಡು ಪಂಪಿಗೆ ಆಗ್ತೈತ್ರಿ. ಅದನ್ನ ಪಾಕೆಟ್ ಹಿಡಿದ ಎರಡು ಪಂಪ್ ಮಾಡಿ ಅದನ್ನು ನೀವು ಹೊಡ್ಕೋಬಹುದ್ರಿ ವೀಕ್ಷಕರೇ. ರೋಗ ನಿವಾರಣೆ ಮಾಡೋದು ಕೇಳ್ರಿ, ಬೀಜೋಪಚಾರ ಮಾಡೋದು ಕೇಳ್ರಿ, ಅದರ ಕುಡಿ ಹೆಂಗೆ ಚೂಟ್ಕೋಬೇಕು ನೋಡ್ರಿ, ಮತ್ತೆ ನೀವು ನೀರು ಹೆಂಗೆ ಹಾಸಬೇಕು ಅನ್ನೋದು ಹೇಳ್ತೇನೆ ರೀ. ಈ ಥರ ಮೇನ್ ಇಂಪಾರ್ಟೆಂಟ್ ಐತ್ರಿ. ಕಮ್ಸೆ ಕಮ್ಮ ಮೂರು ನೀರಿನ್ಯಾಗ ಮುಗಿಬೇಕ್ರಿ. ಯಾವಾಗ ಯಾವಾಗ ರೀ? ಬಿತ್ತನೆ ಟೈಮ, ಹೂ ಬಿಡು ಹಂತ, ಕಾಯಿ ಕಟ್ಟು ಹಂತ. ಈ ಟೈಮ್ದಾಗ ಇಷ್ಟು ಮೂರು ನೀರಾದ್ರೆ ಸಾಕ್ರಿ. ಇದೆಲ್ಲ ತಂಡಿ ಮ್ಯಾಲ, ಹವದ ಮ್ಯಾಲ, ಮಳಿ ಮ್ಯಾಲ ಬರುವಂತ ಬೆಳಿರಿ. ನೀರ್ ಹೆಚ್ಚು ಮಾಡ್ರಿ, ನಿಮ್ಮ ನೆಟಿ ರೋಗ ಕಾಡಾಕ ಶುರು ಮಾಡ್ತೈತ್ರಿ. ನೀರ್ ಹೆಚ್ಚು ಮಾಡ್ರಿ, ಬೇರೆಲ್ಲ ಸಾಯ್ತಾವ್ರಿ. ಇದಕ್ಕೆ ಎಷ್ಟು ನೀರು ನೀವು ಜಗ್ಗಿ ಹಿಡ್ಕೋದು ಬರ್ತಾರಲ್ಲ, ಅಷ್ಟು ಶಟದ ಬಂದ ನಿಮಗೆ ಇಳುವರಿ ಕೊಡ್ತೈತ್ರಿ. ಕಮ್ಸೆ ಕಮ್ಮ ಒಂದು ಎಕರೆಗೆ 8ರಿಂದ 10 ಕ್ವಿಂಟಲ್ ರೀ. ಮತ್ತು ಇದನ್ನು ಬಿಟ್ಟು ನೀವು ಇನ್ನೂ ಬೆಳೆಸ್ಕೋಬೇಕಂದ್ರ ಫಸ್ಟ್ ಕ್ಲಾಸ್ ಗೊಬ್ಬರ ಮಾಡ್ರಿ, ಹೇಳಿದಂಥ ರೂಲ್ಸ್ ಫಾಲೋ ಮಾಡ್ರಿ, ನಿಮ್ಮ ಕಡ್ಲೆ ಬೆಳೆದು ಬಂದು ಬಿಡ್ತೈತ್ರಿ. ಆಯ್ತು ರೀ ವೀಕ್ಷಕರೇ, ಇಷ್ಟೆಲ್ಲ ಕೇಳಿದಿರಿ. ಇನ್ನೊಂದು ಕೇಳೋದು ಮರ್ತಿದ್ದೀರಿ ನೀವು. ಸಾಲದಿಂದ ಸಾಲಕ್ಕೆ ಎಷ್ಟು ಬಿಡಬೇಕು? ಯಾರ ಒಂದು ಪೂಟ ಸಾಲದಿಂದ ಸಾಲ ಬಿಡ್ತಾರೆ, ಯಾರ ದೀಡ್ ಪೂಟ್ ಬಿಡ್ತಾರೆ, ಇದ್ರಾಗ ಯಾವ್ದು ಕರೆಕ್ಟ್ ರೀ? ಒಂದು ಪೂಟ ಏನು ಸಾಲ ಬಿಡ್ತಾವ್ರಲ್ಲ, ಅದು ನನಗೆ ರಾಂಗ್ ಅನಿಸ್ತತ್ರಿ. ದೀಡ್ ಪೂಟ ಏನು ಬಿಡ್ತಾವಲ್ಲ, ಅದು ಚಲೋ ಐತ್ರಿ. ದೀಡ್ ಪೂಟ ಬಿಟ್ಟಾಗ ನಾವು ಹತ್ರದ ಕುಡಿ ಚೂಟಿ ತೆಗೆದಾಗ ಅದೇನು ಪಡ್ಲು ಹೊಡಿದೈತ್ರಲ್ಲ, ಅದು ಕರೆಕ್ಟಾಗಿ ಗಿಡ ಆಗಿ ಬಂದು ಪಡ್ಲು ಹೊಡೆದ ಈ ಸಾಲದಿಂದ ಈ ಸಾಲು ಕೂಡಿಸ್ತಕ ಅದು ಹರವಾಗಿ ಬರ್ತೈತ್ರಿ. ಎಷ್ಟು ಪಡ್ಲು ಹೊಡಿತೈತಿ ಅಷ್ಟು ನಮಗೆ ಕಾಯಿ ಕೊಡ್ತೈತ್ರಿ. ನಾವು ಎಲ್ಲರೇ ಸಣ್ಣ ಸಾಲು ಇಟ್ಕೊಂಡು ನಾವು ಮಾಡ್ಕೋತ ಕೂತೀವಿ ಅಂದ್ರೆ ಪಡ್ಲು ಹೊಡಿದಿಲ್ಲ, ಗಿಡ ಸೀದಾ ಮ್ಯಾಲೆ ಎದ್ದು ಬಂದು ಬಿಡ್ತೈತಿ, ಮತ್ತು ಇಳುವರಿ ಕಮ್ಮಿ ಬರ್ತೈತಿ. ಅದಕ್ಕೆ ಕಮ್ಸೆ ಕಮ್ ದೀಡ್ ಫೂಟ್ ಇಟ್ಕೋಬೇಕ್ರಿ. ಕಾಳದಿಂದ ಕಾಳಕ್ಕೆ ಕಮ್ಸೆ ಕಮ್ 10 ಸೆಂಟಿಮೀಟರ್ ಗ್ಯಾಪ್ ಇರ್ಬೇಕ್ರಿ. ಆ ಸೆಂಟಿಮೀಟರ್ ನಮ್ಮ ರೈತರು ಯಾರು ನೋಡ್ತಾರೋ, ಕಂಟಿನ್ಯೂ ಹಾಕುವಂಗ ನಾವು ಅಂದಾಜ್ ಮೇಲೆ ಕಾಳು ಹಾಕೋತ ಹೋಗ್ತೇವ್ರಿ. ಎಲ್ಲ ನಿಮಗೆ ಹೇಳ್ಕೊಟ್ಟನ್ರಿ. ಇದೇ ಐತ್ರಿ ಇದ್ರಾಗ ಹೇಳುದ, ಕಾಳು ಹಾಕೋದು ಹೆಂಗ, ಹೆಂಗ ಮುಚ್ಚಬೇಕು. ಮತ್ತು ಇದ್ರಾಗ ನಡುವ 35 ದಿವಸ ಒಳಗೆ ಒಂದು ಎಡಿ ಹೊಡೆಸ್ಕೋಬೇಕ್ರಿ. ನಿಮ್ಗೆ ಎಡಿ ಹೊಡ್ಯಾಕ ಆಗ್ಲಿಲ್ಲ ಅಂದ್ರೆ ಕಸ ತೆಗ್ಸ್ಕೋಬೇಕು. ನಾವು ಉಳುಮೆ ಮಾಡೋದ್ನಾಗ ಕರೆಕ್ಟಾಗಿ ದೀಡ್ ಫೂಟ್ ಸಾಲಿಟ್ಟ ಉಳುಮೆ ಮಾಡ್ಕೋಬೇಕ್ರಿ. ಕರೆಕ್ಟಾಗಿ ಮುಚ್ಚಿರಬೇಕು. ಮೂರು ನೀರ್ನ್ಯಾಗ ನಮ್ಗೆ ಕಡ್ಲಿ ತೆಗೆದಿರ್ಬೇಕ್ರಿ. ನನ್ನ ಹೊಲದಾಗ ನೀರ್ ಐತಿ ಬಾ, ನನ್ನ ಬಾಯಾಗ ನೀರ್ ಐತಿ ಬಾ, ನನ್ನ ಹೊಳೆ ಸಾಲ ಐತಿ ಬಾ ಅಂದೆಲ್ಲ ನೀವು ಹಚ್ಚಿ ನೀರು ಬಿಟ್ರಿ, ನಿಮ್ಮ ಕಡ್ಲೆ ಕ್ಲಿಯರ್. ಅಟ್ಟ ಮನಿಗೆ ಒಂದ್ ಎರಡು ಕಾಳು ಇಟ್ಕೊಂಡು ಅಮಾಸಿಗೆ ಅಮಾಸಿಗೆ ಹಾಕೋತ ಹೋಳಿಗೆ ಮಾಡ್ಕೋತ ತಿನ್ಕೋತ ಇರೋದ್ರಿ. ಆಯ್ತು ರೀ ವೀಕ್ಷಕರೇ, ಇದೆಲ್ಲ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಹೋಗಿ ಬರೋಣ್ರಿ. ಜೈ ಹಿಂದ್.